ಬರೆಯ
I ಬಲಂಬಲ್ಲಿ.
ಫಾಸ್ಟ್ ಬರ್ರಿ.
ಇವತ್ತು ನಮ್ಮ ಚೆನ್ನಮ್ಮ ನಮ್ಮ ಜಟ್ಟು ಅಂತೂ ಹೋಮ್ವರ್ಕ್ ಮಾಡ್ಲತ್ತಾರ ರೀ. ನಮ್ಮ ಬೋರಮ್ಮ ಅಂತೂ ಇವತ್ತು ಸಾಲಿ ಕಲ್ಸಕತ್ತಾಳ ಅವ್ರಿಗೆ. ಟೀಚರಾಗಿ ಕುರ್ಚಿ ಮೇಲೆ ಕುಂತಾಳ್ರಿ ಇವತ್ತು. ಕೈಯಾಗ ಒಂದು ಬುಕ್ಕ ಹಿಡ್ಕೊಂಡು ಒಂದು ಬಡಗಿ ಹಿಡ್ಕೊಂಡು ಕೂತಾಳ್ರಿ ಅವ್ರಿಗೆ. ಹೋಮ್ವರ್ಕ್ ಬರ್ದು ಬರ್ದು ಆಕಿಗೆ ಒಯ್ದು ತೋರ್ಸಕತ್ತಾರ್ರಿ ಚೆನ್ನಮ್ಮಗ ಬೋರಮ್ಮಗ. ಇವರಿಬ್ಬರು ಚೆನ್ನಮ್ಮ ಬೊ ನಮ್ಮ ಜಟ್ಟು ಸಾಲಿ ಕಲಿತಾರ್ರಿ. ನಮ್ಮ ಬೋರಮ್ಮ ಅಂತೂ ಇವತ್ತು ಟೀಚರ್ ಆಗ್ಯಾಳ. ಜಟ್ಟು ಅಂತೂ ನೋಡ್ರಿ ಎಷ್ಟು ಅಂಜಿ ಕೈ ಕಾಲು ಎಷ್ಟು ಚಂದಾಗಿ ಕಟ್ಕೊಂಡು ನಿಂತಾರ. ನಮ್ಮ ಜಟ್ಟು ಅಂತೂ ಪೂರಾ ಹೋಮ್ವರ್ಕ್ ಮಾಡ್ಲಾಕತ್ತಾನ್ರಿ. ನಮ್ಮ ಬೋರಮ್ಮ ಬೊಡಿಯ ಬಡಗಿ ತೊಗೊಂಡು ಕೂತಾಳ ಅಂಜಿ ಎಲ್ಲ ಹೋಮ್ವರ್ಕ್ ಬರ್ಲಿಕತ್ತಾನ. ಸುಮ್ಮ ಮೂರು ಮಂದಿ ಆಟ ಆಡ್ಲಕತ್ತಾರ್ರಿ. ನಮ್ಮ ಜಟ್ಟು ಚೆನ್ನಮ್ಮ ಹೋಮ್ವರ್ಕ್ ಬರೆಯಲ್ಲ ಅಂತೇಳಿ ಅಂತ ಆ ಥರ ಮಾಡ್ಲಕತ್ತಾಳ ನಮ್ಮ ಬೋರು ಅಂತೂ ಹೋಮ್ವರ್ಕ್. ಹ್ಞೂ ರೀ, ನಾವು ಅದು ಹಚ್ಚಿದೇವ್ರಿ. ಆಯ್ತ್ರ ಹೆಸ್ರೇ ನಮ್ಮ ಹೊಲ ಆಗತ್ತಕ್ಕ ಅದೇ ಬೀಳ್ತದ ನೋಡ್ರಿ. ಅವ್ರ ಹೆಸ್ರು ಕಸ್ತೂರ್ಬಾಯಿ.
ಕಿತ್ಕೋತ್ ಬಂದಿ.
ಒಂದು ಜರ ಕಿತ್ತೀನಿ ಮೇವು. ಮೇವೇ ಇಲ್ಲ, ಏನು ಮಾಡ್ಬೇಕು ಕುರಿ?
ಕಿತ್ಬೇಡ.
ಹ್ಞೂ.
ನಾವು ಕಿತ್ಬೇಡ ಅಂದಾನೆ.
ನೀ ಕಿತ್ಲಿಗಿತ್ತಿಲ್ಲ ಸಾಲಲ್ಲ. ಸಾಕು ಮೇವ. ಇಲ್ಲಿ ಇಲ್ಲೇ ಮಾಮ, ಏನು ಕಿತ್ಬೇಕು ಮೇವು?
ಬಾ.
ನಾವು ಭೀ ಬರಮಿ ಬರೋಣ. ನೋಡಿ.
ಓ, ಆ ಕಡೆ ಹಾಕ್ರಿ, ಈ ಕಡೆ ನಡ್ರಿ, ಆ ಕಡೆ ಹೋದ್ರಿ. ಏ ತೊಗರಿ ಕಾಲ ಸುಮ್ಮ ಆ ಕಡೆ ಹೋದ ಸುತ್ತಾಕಿ. ಹಾಂ ರೀ, ಹ್ಞೂ ರೀ. ಕೈ ಕೈ ಈ ಕಡೆ ಹಾಕ್ರಿ, ಆ ಕಡೆ ಹಾಕ್ರಿ. ಹಾಂ ರೀ. ಏನು ಗಾಡಿ ರೀ? ಗಾಡಿ ರೂಢಿ ಅದ್ರಿ. ಹೋಗ್ ಬರ್ರಿ.
ಬೋರು ತೋ, ಮೇವು ತೋ.
ಏ ಮೆವ್ವ ನಾ ಇಂತಕ್ ತಗೋಕಿ.
ಇದು ಬುತ್ತಿ ತಗೋ ನೀ. ನಾ ಮೇವು ತೋತೀನಿ, ಬುತ್ತಿ ತಗೋ.
ನಾ ಇಂತಕ್ ತಗೋಲ್ವಾ ಮೆವ್ವ?
ಮತ್ತು ನೀ ಎಂತಾಗ ತಗೋತಿ?
ನಾನು ನಡ್ಕೋತ ಖಾಲಿ ಹೋಗ್ತೀನಿ. ಕಿಡ್ಲಿ ತಗೋ.
ಆ ಬುತ್ತಿ ತೋರ.
ಕಿಡ್ಲಿ ಕಿಡ್ಲಿ ಬರೇ ನನ್ನ ಗಾಡಿ.
ತೊಂಬಿಲ್ಲ ಅಂದ್ರೆ ಮೇವನ್ನೇ ಕಟ್ಟು.
ಇಲ್ಲ, ನನ್ನ ಗಾಡಿ ಕಿಡ್ಲಿ.
ಮೇವನ್ನೇ ಕಟ್ಕೋತೀನಿ, ತೊಂಬ.
ಬರ್ಕೋ.
ಬುತ್ತಿ ತೊಂಬ ಈ ಕಡೆ.
ಇದೇ ಸುಡಲೆ ಕಷ್ಟ ಬರಲೆ ಎಣ್ಣೆ ಬೆಣ್ಣೆ ಹಕ್ಕಿ ಎರದ ತಂದ ತಾಯಿ.
ಇದು ಮನ್ಸದ ಮೇಲೆ. ನೀನು ಟವಲ್ ಎಲ್ಲಿಟ್ಟಿದಿ?
ಇರೋ ನೀರ್ ಬಿದ್ದುವ.
ಎಲ್ಲಿ ಹಾಕದಿ ನೀರು ಬುತ್ತ್ಯಾಗ?
ನಾಕಿನು.
ಹ್ಞೂ. ಟವಲ್ ಎಲ್ಲಿಟ್ಟಿದ್ ನಿಂದು? ಅದು ಯಾಕ?
ಹ್ಮ್.
ಅದು ತಂದಿಲ್ಲ ಇವತ್ತ?
ನಾ ತಂದಿಲ್ಲ, ಏನು ಮುಂಜಾನೆ ತಂದಿಲ್ಲ.
ಹ್ಞೂ, ಇದು ಮೇವು ಅದ್ರ ಕಟ್ಕೋಬೇಕು. ಒಂದು ಹಗ್ಗ ಅದ ನೋಡು ಒಳಗೆ.
ಹಗ್ಗ ಇಲ್ಲಲ್ಲ. ಇದೇ ಹೋದ್ರ ಕಿಟಕಿ.
ಚರಿಗೆ ಅಲ್ಲೇ ಉಳಿ, ಚರಿಗೆ ಎಲ್ಲಿ ಉಳಿತು?
ಚೇರಿಗೆ ಅಲ್ಲಿ.
ಎಲ್ಲಿ?
ತಗೋ ಅಂಗಿ ತೆಗೆದಿಡು, ಒಳಗೆ ಹಾಕವು.
ಅಣ್ಣಗೆ ಕಟ್ಟು.
ಏ ನಾಳೆ ನೆನಪಾಗಲ್ಲ ಯಾವ ಕಟ್ಟ ಒಳಗೆ ಹಾಕಲಿ. ಎಲ್ಲಿ ಹೋಗಿತ್ತಿ ಬೋರು ಅದಕ್ಕೆ?
ಹಚ್ಚಿ. ಈಗ ಮನೆಗೆ ಹೋಗ್ತೇವ್ರಿ. ಸಂಜೆ ಆರಾಗ ಟೈಮ್ ರೀ. ಈಗ ಮನೆಗೆ ಹೋಗ್ತೇವ್ರಿ.
ಇದ್ರ ಎದ್ರ ಕಟ್ಕೋಬೇಕು ಮತ್ತೆ ಈಗ ಅದು?
ಹಂಗೆ ಕಟ್ಕೋ. ನಾಳೆ ಮುಂಜಾನೆ ಸಿಗಮ್ರಿ. ಟಾಟ.
ಇಂಥ ದಮ್ಮನ್ ಟವಲ್ದಾಗ ಕಟ್ಕೊಲಿ ಬೋರು.
ಹ್ಞೂ ಮತ್ತೆ ಕಟ್ಕೋ.
ಬುತ್ತಿಗೆ ಹಾಕೋದು ಒಂದು ಹಗ್ಗದ ನೋಡ್ತಾ ಇಲ್ಲಿ.
ಹಗ್ಗ ಅದ ನೋಡು.
ಹಗ್ಗನೂ ಇಲ್ಲ. ಹ್ಞೂ
ಹುಲ್ ಕಟ್ಕೋಗತ್ತಿದ್ ಏಕಾಕಿ.
ಹ್ಞೂ ಇದ್ರಾಗ ಕಟ್ಕೊಲಿ.
ಹ್ಞೂ ಕಟ್ಕೋ. ಹಗ್ಗ ಸಿಕ್ಕಿಲ್ಲ, ಕಟ್ಕೋ.
ನೋಡಿ ತೊಡೆನೇ ಇತ್ತು ಇವತ್ತ.
ತೋಡನೇ ಇದಲ್ಲ.
ಬುತ್ತಿ ಎಲ್ಲಿಟ್ಟು ಬೋರು?
ಇವತ್ತು ಕೂಲಿ ಮಂದಿ ಬಕ್ಳು ಬಂದಿರಲ್ಲ.
ನೀ ನೋಡಿಲ್ಲೇನು?
ನಾನು ನೋಡಿಲ್ಲ.
ಹ್ಞೂ
ನೋಡೀನಿ, ಎಣಸಿಲ್ಲ.
ಬುತ್ತಿ ಇದ್ರಾಗ ಇಲ್ಲ ಹಿಡ್ಕೋತ ಕೈಯಾಗ.
ಹಿಡ್ಕೋ.
ನೀ ಯಾಕ ಹಿಡ್ದಿದ್ ನೋಡು.
ಹ್ಞೂ.
ಹಿಡ್ಕೊಳಲ್ಲ ಇದು ಕೈಯಾಗ.
ಬರ.
ಇಲ್ಲಿ ಇದ್ರಾಗೆ
ಹ್ಞೂ, ಅದ್ರಾಗ ಹಿಡ್ಕೊ.
ಕುಂದಿರ್ತದ ಇದ್ರಾಗ.
ಹ್ಞೂ.
ತೋಕೇಂಡ. ಹ್ಞೂ
ಬೆಳೆ ನೋಡ್ರಿ ಎಷ್ಟಾಗ್ಯದ್ರಿ. ಮೊನ್ನೆ ಹಾಕಿದೇವ್ರಿ. ಹಾಕೈತಲ್ಲ ಇಲ್ಲ.
ಹ್ಞೂ
ಹೋಗಮ್ಮ ಮನೆಗೆ, ಹೋಗಮ್ಮ ಮನೆಗೆ. ಬುತ್ತಿ ಕಟ್ಟದ ಅದ್ರಾಗೆ.
ಮತ್ತೇನ್ರ ಇಲ್ಲೇ ಇರ್ಬೇಕಂದೇನು?
ಕೆರ್ಮೆ ಗಿಡ ಅದ ನೋಡ್ರಿ ಇದು. ನಮ್ಮ ಅಕ್ಕ ಮನ್ಯಾಂದು ಜರ ಇದು ತೊಗೊಂಬಂದಾಳ್ರಿ, ಹಚ್ಚಾಡ್ರಿ ಇಲ್ಲಿ. ಇಲ್ಲಿ ತಂದು ಹೊಲ್ದಾಗ ಹಚ್ಚಾಡ್ರಿ. ನೀರತೆ ಬಿಟ್ಟಿದೆ, ಇಟ್ಟು ಎತ್ತರ ಆಗ್ಯದ ನೋಡ್ರಿ ಕೆರಮೆ ಗಿಡ ರೀ.
ಮಾರಿ ತಕೊಂಡಿ ಬರು.
ತಕೊಂಡಿಲ್ಲೇನ?
ನಡಿ ಮನ್ಯಾಗ ತಕೊಳತ್.
ನಡಿ.
ಅಂದ್ರು
ಈಗ ಮನೆಗೆ ಹೋಗ್ತೇವ್ರಿ.
ಇದ್ರ
ಯವ್ವ, ಬೀದಿನ ಅಣ್ಣ.
ಹ್ಞೂ ನೀ ಹಂಗೆ ಹಗಲತ್ತಿ ಬೀಳ್ತಿ ಬಾ. ಬುತ್ತಿ ತಗೋರು.
ಬಾ.